ಮುಂದೆ ಚುನಾವಣೆಗಳು ಬರ್ತವೆ, ಅದರಲ್ಲಿ ಇದೆಲ್ಲ ಒಂದು ರೀತಿಯಲ್ಲಿ ನ್ಯಾಷನಲ್ ಲೆವೆಲಲ್ಲಿ ಏನೋ ಒಂದು ಇದರಲ್ಲಿ 400 ಮೇಲೆ ಸಿಗುತ್ತೆ, 400 ಇದು ಆ ಮೀಡಿಯಾದವ್ರು ನಿಮ್ಮವರು ನೀವು ಹಾಕಿ ಹೊಡೆದು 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 ಜನರು ತಲೆಯಲ್ಲಿ ಅದನ್ನ ಕೂರಿಸ್ಬಿಟ್ಟಿದ್ರಿ. ಇಲ್ಲಿ ಈ ಥರ ವರ್ಕೌಟ್ ಆದರೆ ಅಲ್ಲಿ ಏನಾಯಿತು? ನಾರ್ತ್ ಇಂಡಿಯಾದಲ್ಲಿ ಕಿತ್ಕೊಂಡು ಹೋದ್ರಲ್ಲ. ಪರವಾಗಿಲ್ಲ, ಆಗ್ತವೆ ಚುನಾವಣೆಯಲ್ಲಿ. ಆದರೆ ಗೀತಾ ಶಿವರಾಜ್ ಕುಮಾರ್ ಮೇಲೂ ಭಾಳ ಅಪಪ್ರಚಾರ, ಇವರಿಲ್ಲ ಬರದೇ ಇಲ್ಲ, ಮನೆ ಒಬ್ಬ ತಲೆ ಕೆಟ್ಟವನು ಇದ್ದಾನೆ, ಏನು ಮಾಡೋಕ್ಕಾಗುತ್ತೆ? ಅದನ್ನು ಕೂತ್ಕೊಂಡು ನಾನು ಉತ್ತರ ಕೊಡೋಕ್ಕಾಗುತ್ತಾ? ನಾವು ಉತ್ತರ ಕೊಡೋದು 4,35,000 ಜನರು ಮತ, 5,35,000 ಜನರು ಮತ ಕೊಟ್ಟಿದ್ದಾರೆ ನನ್ಕಿಂತನೂ. ಅದಕ್ಕೆ ಅದು ಗೀತಾ ಶಿವರಾಜ್ ಕುಮಾರ್ ಅವ್ರ ಮಾತಕ್ಕಿಂತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಒಂದು ಶ್ರಮ ಅದರಿಂದ ನಮಗೆ ಬಂದಿದೆ. ಮುಂದೆ ಅದನ್ನು ಇನ್ನೂ ಭಾಳ ಮೇಲ್ಮಟ್ಟಕ್ಕೆ ನಾವು ಬೆಳೆಸ್ಕೊಂಡು ಹೋಗ್ತೀವಿ. ನಮ್ಮ ನಮ್ಮ ಕ್ಷೇತ್ರದಲ್ಲೂ ಕೂಡ ನಮಗೆ ಹಿನ್ನಡೆ ಆಗಿದೆ, ನಾನು ಇಲ್ಲ ಅಂತ ಹೇಳಲ್ಲ. ನಾವು ಕೂಡ ಅದು ಮಾತಾಡಿ ಮುಂದೆ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಕಾರ್ಪೊರೇಷನ್ ಇದನ್ನೆಲ್ಲ ಏನು ಪರವಾಗಿಲ್ಲ, ಸರ್ಕಾರ ಇದೆ, ಗ್ಯಾರಂಟಿಗಳಿದ್ದಾವೆ, ಗ್ಯಾರಂಟಿಯನ್ನು ಕಂಟಿನ್ಯೂ ಮಾಡ್ತೀವಿ. ಯಾವುದೇ ಥರದ ಬದಲಾವಣೆ ನಾನಂತೂ ನಾನು ವೈಯಕ್ತಿಕವಾಗಿ ನಾನು ಹೇಳೋದಿಲ್ಲ. ಯಾಕಂದರೆ ಮಾತು ಕೊಟ್ಟಂಗೆ ಮಾನ್ಯ ಸಿದ್ದರಾಮಯ್ಯವರು, ಮಾನ್ಯ DK Shivakumar ಅವರು ಅದನ್ನು ವಿಶ್ವಾಸವನ್ನು ಕೊಟ್ಟಿದ್ದಾರೆ, ಅದು ನಡೀತಾ ಇರಬೇಕು. ಆಗಲಿ, ಜನರು ತೀರ್ಮಾನ. ಈಗ ಪ್ರಭುಗಳು ಯಾರು? ಜನರೇ ಪ್ರಭುಗಳು. ಅವ್ರು ಹೇಳಿದ್ಮೇಲೆ ನಾವು ಅದನ್ನ ಎಕ್ಸೆಪ್ಟ್ ಮಾಡಬೇಕು.
ದಯಮಾಡಿ ಅಲ್ಲಿ ಮುಂಭಾಗದಲ್ಲಿರ್ತಕ್ಕಂಥ ದಯಮಾಡಿ ಒಳಗೆ ಬನ್ನಿ.
ಸರ್, ಯಾರು ಸರ್ ಹೊಣೆ, ಯಾರು ಸೋಲಿಗೆ?
ಈಗ ನಾನು ಲೀಡರ್ಶಿಪ್ ತಗೊಂಡ್ರೆ ನಾನೇ ಹೊಣೆ, ಇನ್ನೇನಾಗ್ತದೆ? ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರು ಹೊಣೆ ಆಗ್ತಾರೆ, ಮುಖಂಡರಾಗ್ತಾರೆ.
ದಯಮಾಡಿ ಅಲ್ಲಿ ಆ ಬಾಗಿಲಲ್ಲಿ ನಿಂತಿರ್ತಕ್ಕಂಥ ಎಲ್ಲರೂ ಕೂಡ ವೇದಿಕೆಯ ಮುಂಭಾಗದಲ್ಲಿ ವೇದಿಕೆ ಮೇಲೆ ಮಾನ್ಯ ಸಚಿವರು ಬಂದಿದ್ದಾರೆ.
ನಾನು ಜಿಲ್ಲಾ ಮಟ್ಟದಲ್ಲಿ ನಾನೊಬ್ಬ ಜಿಲ್ಲಾ ಉಸ್ತುವಾರಿ ಅಂತ ಹೊಣೆ ತಗೊಳ್ಬೇಕೇನು ತಪ್ಪೇನಿಲ್ಲ. ಹೊಣೆ ತಗೊಂಡು ಅವ್ರ ಸಹಕಾರನ ಮತ್ತೆ ಕೇಳಬೇಕಲ್ಲ, ಅದನ್ನ ಬಹಳ ಮುಖ್ಯ ತಾನೇ. ಇದು ಹೊಣೆಕ್ಕಿಂತ ಯಾವ ರೀತಿ ಮುಂದೆ ನಾವು ಇನ್ನೂ ಶಕ್ತಿಯನ್ನ ಮಾಡ್ಬೇಕು ಅಂತ. 5,40,000 ಬಹಳ ದೊಡ್ಡ ಮಟ್ಟದ್ದು ತಿಳ್ಕೊಳ್ಳಿ.
ಎಲ್ಲಿ ತಪ್ಪಾಯ್ತು ಅಲ್ಲಿ ಸರಿ ಮಾಡ್ಕೊಳ್ಳಿ.
ಅವ್ರೇನೇನು ತಂತ್ರ ಕುತಂತ್ರ ಮಾಡಿದ್ದಾರೆ ಅದು ಮಾಧ್ಯಮದಲ್ಲಿ ಇವಾಗ ಬೇಡ, ಇವತ್ತು ಬೇಡ, ಅದನ್ನ ಇನ್ನೊಂದ್ ದಿವಸ ಮಾತಾಡೋಣ, ಅದನ್ನ ಮಾಡೋಣ. No problem.
ಮನೆ ಎಸ್ ಎಸ್ ಎಸ್.
ಸರಿ ಬಿಡಿ, ಅಭಿನಂದನ್ ಮುಖ್ಯಮಂತ್ರಿ ಸ್ಯಾಡಿಸ್ಟಿಗೆಲ್ಲ ಮಾತಾಡೋ ಅಭ್ಯಾಸ ಇಲ್ಲ. ಶಿವಣ್ಣವ್ರು ಬರ್ತಾರೆ ಈಗ.